Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ತುಂಬ ದಿನಗಳ ನಂತರ ನಾನು ಇವತ್ತು ಅಪ್ಡೇಟ್ ಮಾಡ್ತಾ ಇರೋದು ಪ್ಯೂರ್ ಪಂಚಲೋಹದಲ್ಲಿ ಅನ್ಪಾಲಿಷಲ್ಲಿರೋ ಅಂತಹ ಮಾಂಗಲ್ಯ ಚೈನ್ಗಳಂತಲೇ ಹೇಳ್ಬೋದು. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಒಂದೊಂದು ಡಿಸೈನಲ್ಲಿ ಅಪ್ಡೇಟ್ ಮಾಡ್ಕೊಡ್ತೀನಿ. ಫಸ್ಟ್ ನಿಮಗೆ 30 ಇಂಚಸ್ ಲೆಂತಿನಲ್ಲಿ ಅಪ್ಡೇಟ್ ಮಾಡ್ಕೊಡ್ತೀನಿ. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ, ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಅನ್ಪಾಲಿಷಲ್ಲಿರೋ ಅಂತಹ ಮಾಂಗಲ್ಯ ಚೈನ್ಗಳಂತಲೇ ಹೇಳ್ಬೋದು. ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಎಲ್ಲಿ ಅಂತ ನಾವು ವಿಳಾಸನ ತಿಳಿಸ್ಕೊಡ್ತೀನಿ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಸೊ ನೀವು ಬಸ್ಸಲ್ಲಿ ಯಾರಾದರೂ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪ್ ಹತ್ರ ಇಳ್ಕೊಂಡು ಬರಬೇಕಾಗುತ್ತೆ. ಯಾರಾದರೂ ಬಸ್ ಇಲ್ಲಾಂತಂದರೆ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಸೊ ನೀವು ಡೈರೆಕ್ಟು ಶಾಪ್ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ. ನೀವು ಅನ್ಪಾಲಿಷ್ ಬೇಕಂದರೆ ಅನ್ಪಾಲಿಷ್ ತೊಗೋಬೋದು, ಪಾಲಿಷ್ ಬೇಕಂದರೆ ಪಾಲಿಷ್ ತೊಗೋಬೋದು, ಎರಡೂ ಥರನೂ ಇಟ್ಟಿರ್ತೇವೆ. ಸೊ ನೋಡ್ತಾ ಇರ್ಬೋದಲ್ಲ, ಮೊದಲನೇದಾಗಿ ನಾನು ಅಪ್ಡೇಟ್ ಮಾಡಿಕೊಡ್ತಾ ಇರೋದು ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಇರುವಂತಹ ಅನ್ಪಾಲಿಷಲ್ಲಿ ಸಿಂಗಲ್ ಲೈನ್ ಚೈನ್ಗಳನ್ನ ಪ್ರೆಸೆಂಟ್ ಮಾಡ್ತೀನಿ. ಡಬಲ್ ಲೈನ್ ಕೂಡ ಸಿಗುತ್ತೆ. ಅದನ್ನು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಪಲ್ಲವಿ ಫ್ಯಾಷನ್ ಬ್ಯಾಂಗ್ಳೂರ್ ಅಂತ ಹೇಳಿ ಇನ್ಸ್ಟಾ ಪೇಜ್ ಕೂಡ ಇದೆ, ಅಲ್ಲಿ ನೀವು ಹೋಗಿ ಚೆಕ್ ಮಾಡಿದ್ರೆ ನೀವು ಅದ್ರಲ್ಲಿ ಫುಲ್ ರೀಲ್ಸಲ್ಲಿ ಅಪ್ಡೇಟ್ ಮಾಡಿಕೊಟ್ಟಿರ್ತೀನಿ. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು, ಸೊ ಮೊದಲನೇದಾಗಿ ಪಾಲಿಷ್ಗೂ ಅನ್ಪಾಲಿಷ್ಗೂ ಡಿಫ್ರೆನ್ಸ್ನ ತೋರಿಸ್ಬಿಡ್ತೀನಿ. ನೋಡಿ, ಪಾಲಿಷ್ಗೂ ಅನ್ಪಾಲಿಷ್ಗೂ ಡಿಫ್ರೆನ್ಸ್ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ ಸೇಮ್ ಚೈನಲ್ಲಿ ನಿಮಗೆ ಡಿಫ್ರೆನ್ಸ್ನ ತೋರಿಸ್ತೀನಿ, ನೋಡ್ತಾ ಇರ್ಬೋದಲ್ಲ. ಮೊದಲನೇದಾಗಿ ಬಂದು ಇದು ನಿಮಗೆ ಅನ್ಪಾಲಿಶು ಪಾಲಿಶ್ ಎರಡು ಚೈನ್ ಥರ ಇರುತ್ತೆ. ನೋಡಿ, ಇದು ಬಂದು ನಿಮಗೆ ಪಾಲಿಶ್ ಚೈನ್ ಆಗಿರುತ್ತೆ, ಇದು ಬಂದು ಅನ್ಪಾಲಿಶ್ ಚೈನ್ ಇರುತ್ತೆ. ಎರಡು ನಿಮಗೆ ಇಟ್ಕೊಂಡಾಗ ಇಷ್ಟೇ ಡಿಫ್ರೆನ್ಸ್ ಕಾಣಿಸೋದು. ನೋಡಿ, ಇದು ಈಗ ಒಂದು ಗೋಲ್ಡ್ ಥರ ಅನಿಸುತ್ತೆ. ಇದು ಬಳಸಿ ಒಂದು 10 ವರ್ಷ ಬಳಸಾದ್ಮೇಲೆ ಯಾವ ರೀತಿ ಗೋಲ್ಡ್ ಕಾಣಿಸುತ್ತೋ ಆ ರೀತಿ ಬರೋವಂಥದ್ದು. ಸೊ ಇದು ನಿಮ್ಗೆ ಎರಡಕ್ಕೂ ಡಿಫ್ರೆನ್ಸ್ ಈ ಥರ ಇರುತ್ತೆ. ಸೊ ನೀವು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಇಲ್ಲಾಂತಂದರೆ ಪಾಲಿಶ್ ಬೇಕಂದರೆ ಪಾಲಿಶ್ ತೊಗೋಬೋದು, ಇಲ್ಲ ಅನ್ಪಾಲಿಶ್ ಬೇಕಂದರೆ ಅನ್ಪಾಲಿಶ್ ಕೂಡ ತೊಗೊಳ್ಬೋದು. ನಾನು ನಂದು ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ನ ಹಾಕಿರ್ತೇನೆ, ನೀವು ಡೈರೆಕ್ಟ್ ಅಲ್ಲಿ ಹೋಗಿ ಬೇಕಾದ್ರೆ ಚೆಕ್ ಮಾಡ್ಬೋದು. ನೋಡಿ, ಇದು ಪಾಲಿಶು, ಇದು ಅನ್ಪಾಲಿಶು, ಡಿಫ್ರೆನ್ಸ್ ಇಷ್ಟೇ ಬರೋದು ಅಂತ ಏನು ಡಿಫ್ರೆನ್ಸ್ ಅಂತಲೂ ಇರಲ್ಲ. ನೋಡಿ, ಸ್ಕಿನ್ ಟೋನ್ ಮೇಲೆ ಹಾಕಿದ್ರು ನಿಮ್ಗೆ ಯಾವ ರೀತಿ ಬರುತ್ತೆ ಅಂದರೆ ಈ ಟೈಪಲ್ಲಿರುತ್ತೆ. ಇದು ಅನ್ಪಾಲಿಶಲ್ಲಿರುತ್ತೆ, ಇದು ಪಾಲಿಶಲ್ಲಿ ಇರುತ್ತೆ. ಸೊ ಇದು ಇದರಲ್ಲಿ ಯಾವುದೆಲ್ಲ ಡಿಸೈನ್ಸ್ಗಳಿದೆ ನಾನು ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದು ಬೇಕೋ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಕೇರಳ ಡಿಸೈನು ಅಂತ ಹೇಳಿ ನ್ಯೂ ಡಿಸೈನ್ ಇರೋವಂಥದ್ದು. ಗೋಲ್ಡಲ್ಲೂ ಕೂಡ ಇದು ತುಂಬ ಜನ ಮಾಡಿಸ್ಕೊಂಡಿರ್ತಾರೆ. ಅದೇ ಡಿಸೈನಲ್ಲಿ ಬಂದಿರೋ ಅಂತಹ ಈ ಒಂದು ಪ್ಯೂರ್ ಪಂಚಲೋಹದಲ್ಲಿ ಕಂಪ್ಲೀಟ್ ಇದು ಅನ್ಪಾಲಿಶು ಪಾಲಿಶ್ ಎರಡೂ ಇರುತ್ತೆ. ನೀವು ಯಾವ್ದಾದ್ರು ತೊಗೋಬೋದು. ಪಾಲಿಷ್ಗೆ ನಿಮಗೆ 1 ಇಯರ್ ವ್ಯಾರಂಟಿ ಇರುತ್ತೆ. ಅನ್ಪಾಲಿಷ್ಗೆ ನಿಮಗೆ ಲೈಫ್ ಲಾಂಗ್ ಯೂಸ್ ಮಾಡೋದು. ನಿಂಬೆಹಣ್ಣು ಹಾಕಿ ಯೂಸ್ ಮಾಡ್ತಾ ಇದ್ದರೆ ಅದು ನಾನೊಂದು ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಅದೇ ರೀತಿಯಾಗಿ ಯೂಸ್ ಮಾಡ್ತಾಯಿದ್ರೆ ಇನ್ನೂ ಶೈನಿಂಗ್ ಕೂಡ ಬರುತ್ತೆ. ನನಗೆ ಬೇಡ ಪಾಲಿಶ್ ಹಾಕ್ಸೋಕ್ಕೆ ಆಗಲ್ಲ ಅಂದರು ಅನ್ಪಾಲಿಷ್ಗೆ ಹೋಗ್ಬೋದು. ಓಕೆ, ನನಗೆ ಈಗಿನ ಗೋಲ್ಡ್ ಲುಕ್ ಬೇಕು ಅಂದರು ಪಾಲಿಷ್ಗೆ ಹೋಗ್ಬೋದು. ಎರಡೂ ಪ್ಯೂರ್ ಪಂಚಲೋಹದೇ ಆಗಿರುತ್ತೆ.
ಇದೆಲ್ಲ ಪ್ರೈಸ್ ನಿಮಗೆ 30 ಇಂಚಸ್ ಆಗಿರೋದ್ರಿಂದ ಕಾಸ್ಟು ಹೈ ಇರುತ್ತೆ. ಮತ್ತು ಪ್ಯೂರ್ ಪಂಚಲೋಹದಿಂದ ರೈಟ್ ಕಾಸ್ಟ್ಲಿ ಇರುತ್ತೆ. ಬೇರೆ ಪೇಜ್ಗಳನ್ನ ನೀವು ನೋಡಿ ರೈಟು ಕಮ್ಮಿ ಇದೆ ಅಂತ ಹೇಳಿ ದಯವಿಟ್ಟು ನನಗೆ ಕಾಲ್ ಮಾಡಬೇಡಿ. ಯಾಕಂದರೆ ನಂದು ಪ್ಯೂರ್ ಪಂಚಲೋಹ ಇದ್ದರೆ ರೈಟು ಕೂಡ ಕಾಸ್ಟ್ಲಿನೇ ಇರುತ್ತೆ. ಕೆಲವ್ರಿಗೆ ಅದು ಸ್ವಲ್ಪ ಜಾಸ್ತಿ ಅನ್ನಿಸ್ಬೋದು, ಯಾಕಂದರೆ ಪ್ಯೂರ್ ಪಂಚಲೋಹ ಕೊಡೋರು ಯಾರೂ ಕಮ್ಮಿ ಕೊಡಲ್ಲ ನಿಮಗೆ. ಸೊ ಹಾಗಾಗಿ ನಿಮಗೆ ಇದು ಒಂದು ಕೆಲ ಡಿಸೈನಲ್ಲಿರುತ್ತೆ. ಡಿಸೈನ್ ಗೊತ್ತಾಗಿಲ್ಲ ಅಂತಂದರೆ ಲಾಸ್ಟು ಕೊನೇಲಿ ಫೋಟೋ ಹಾಕಿರ್ತೇನೆ, ನೀವು ಫೋಟೋನ ನೋಡ್ಕೋಬೋದು. ನೆಕ್ಸ್ಟು ಬಂದು ನಿಮಗೆ ಟೈರ್ ಕಟ್ಟಿಂಗು, ಇದು ಕಂಪ್ಲೀಟ್ ಟೈರ್ ಕಟ್ಟಿಂಗ್ ಇರುತ್ತೆ. ಇದೆಲ್ಲ ಗೋಲ್ಡ್ ಲುಕ್ ಅಂತಲೇ ಹೇಳ್ಬೋದು. ಹಳೆ ಕಾಲ ಸ್ಟೈಲಲ್ಲಿ ಇದೇನು ಚೈನ್ ಮಾಡಿಸ್ಕೊತಿದ್ರಿ ಅದೇ ಚೈನ್ ಅಂತಲೇ ಹೇಳ್ಬೋದು. ಇದೆಲ್ಲ 30 ಇಂಚಸ್ ಡಿಸೈನ್ನ ಪ್ರೆಸೆಂಟ್ ಮಾಡ್ತಾ ಇರೋದು ಈಗ ನಾನು. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಈ ಥರ, ಇದು ಬಂದು ಈಗ ಟ್ರೆಂಡಲ್ಲಿರೋ ಅಂಥ ಡಿಸೈನ್ನೇ ಮಾಡಿಸಿರೋ ಅಂಥದ್ದು. ಇದು 2 in 1, ಹಿಂಗೂ ಯೂಸ್ ಮಾಡ್ಬೋದು, ಹಿಂಗೂ ಯೂಸ್ ಮಾಡ್ಬೋದು. 2 in 1 ಯಾವ ಕಡೆ ಬೇಕಾದರೂ ವೇರ್ ಮಾಡ್ಬೋದು ಇದನ್ನು. ಸೊ ಅನ್ಪಾಲಿಷಲ್ಲಿ ಈಗ ಪ್ರೆಸೆಂಟ್ ಮಾಡ್ತಾ ಇರೋದು. ಸೈಜ್ ಎಲ್ಲ ನಿಮಗೆ 26 ಮತ್ತು 30 ಇಂಚಸಲ್ಲಿ ಇರೋ ಅಂಥದ್ದು. ಕೆಲವೊಂದರಲ್ಲಿ ಇರುತ್ತೆ, ಕೆಲವೊಂದರಲ್ಲಿ ಇರೋದಿಲ್ಲ. ನೀವು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ನೋಡಿ, ಇದು ಈ ಥರ ಟ್ರೆಂಡ್. ಇದಕ್ಕಿನ್ನೂ ಪಾಲಿಶ್ ಹಾಕಿಸಿ ಬೇಕಾದರೆ ನೀವು ಪೆಂಡೆಂಟ್ ಹಾಕಿ ವೇರ್ ಮಾಡಿದ್ರೆ ಇನ್ನೂ ಒಳ್ಳೆ ಔಟ್ಲುಕ್ ಕೊಡುತ್ತೆ. ಬೇಡ ನಾನು ತಾಲಿ ಹಾಕ್ತೀನಿ ಅಂದವ್ರಿಗೂ ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಈಗ ಟ್ರೆಂಡಿಂಗ್ ಡಿಸೈನ್ ಆಗಿರುತ್ತೆ ಇದು. ನೆಕ್ಸ್ಟ್ ಬಂದು ನಿಮಗೆ ಸ್ನೇಕ್ ಡಿಸೈನು ನೋಡಿ, ನೈಸ್ ಇರುತ್ತೆ ಇದು. ಒಂಥರ ಉಡ್ದಾರ ಡಿಸೈನ್. ಉಡ್ದಾರ ಡಿಸೈನಲ್ಲಿ 2-3 ಥರ ಇರುತ್ತೆ. ಇದು ವೆರಿ ಸಾಫ್ಟ್ ಆಗಿರುತ್ತೆ ಮತ್ತು ಶೈನಿ ಇರುತ್ತೆ. ಆ ಥರದ ಡಿಸೈನಲ್ಲಿ ನಿಮಗೆ ವೆಯ್ಟು ಕೂಡ ಇರುತ್ತೆ. ತುಂಬ ಅಂಥ ವೆಯ್ಟ್ ಏನಿಲ್ಲ, ಒಂದು ಅವರೇಜ್ ಒಂದು 40ರಿಂದ 50 ಗ್ರಾಮ್ಸ್ಗೆ ಏನಾರು ನಾವು ಚಿನ್ನದ ಮಾಡಿಸ್ಕೋತೀವಿ ಅಂದರೆ ಎಷ್ಟು ವೆಯ್ಟ್ ಇರುತ್ತೋ ಅಷ್ಟು ವೆಯ್ಟ್ ಇದೆ. ಮತ್ತು ನಿಮಗೆ ತುಂಬ ಗಟ್ಟಿ ಬರೋ ಅಂಥ ಚೈನ್ಗಳು. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ, unpolished ಚೈನ್ಗಳಾಗಿರುತ್ತೆ. ನನ್ನ ಪೇಜಲ್ಲಿ ಆಲ್ಮೋಸ್ಟ್ ಚೈನ್ಗಳನ್ನೇ ಹಾಕೋದ್ರಿಂದ ಬೇರೆ ಪ್ರಾಡಕ್ಟ್ ಕೂಡ ಸಿಗುತ್ತೆ. ಕೆಲವ್ರು ಹೇಳ್ತಾ ಇರ್ತಾರೆ ಬೇರೆ ಪ್ರಾಡಕ್ಟ್ ಸಿಗಲ್ವ ಅಂತ ಹೇಳಿ, ಅದು ಕೂಡ ಸಿಗುತ್ತೆ. ಬಟ್ ಹೈಲಿ ಫೋಕಸ್ ಇರೋದು ಚೈನ್ಗಳ ಮೇಲಿರೋದ್ರಿಂದ ಸ್ವಲ್ಪ ಚೈನ್ಗಳನ್ನೇ ಬೇಗ ಬೇಗ ಅಪ್ಡೇಟ್ ಮಾಡಿಕೊಡ್ತಾ ಇರ್ತೇನೆ. ಸೊ ಅದೇ ರೀತಿಯಾಗಿ ನಿಮಗೆ ನೆಕ್ಸ್ಟು ಡಿಸೈನು ಇದು ಒಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ಗಳು ವೈಸು. ಮತ್ತು ನಿಮಗೆ ಬಾಳಿಕೆ ಬರೋ ಅಂಥ ಚೈನ್ಗಳನ್ನೇ ಮಾಡಿಸೋ ಅಂಥದ್ದು. ಎಸ್, ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ನಿಮಗೆ ಊರ್ದಾರ ಡಿಸೈನಲ್ಲಿ ಸ್ವಲ್ಪ ಡಿಸೈನ್ ಚೇಂಜ್ ಇದೆ ನೋಡಿ. ಇಲ್ಲಿ ನಿಮಗೆ ಈ ಥರ ವಿ ಶೇಪ್ ಥರ ಬಂದಿದೆ. ಇದು ನಿಮಗೆ ಯಾವುದೇ ತೊಗೊಂಡ್ರು ಒಳ್ಳೆ ಗಟ್ಟಿ ಬರುತ್ತೆ ಇದು. ಮತ್ತು ಇಲ್ಲೆಲ್ಲ ಸೀಲ್ ಇರುತ್ತೆ ನಮ್ಮದು, ಅದರ 5 ಮೆಟಲ್ಸ್ ಅಂತ ಸೀಲ್ ಇರುತ್ತೆ. ಟ್ರಸ್ಟ್ ಮಾಡಿ ಬೈ ಮಾಡ್ಬೋದು. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ನೀವು ಹೊರಗಡೆ ಎಲ್ಲ ನೋಡಿರ್ತೀರ, ಪಂಚಲೋಹ ಪಂಚಲೋಹ ಅಂತ ಹೇಳಿ ನಿಮ್ಗೆ 1500ಗೆಲ್ಲ ಕೊಡ್ತಾರೆ. ಬಟ್ ಆ ಥರದ್ದಲ್ಲ ನಮ್ಮದು. ಇದೆಲ್ಲ ಪ್ಯೂರ್ ಪಂಚಲೋಹ ಇರ್ತೈತೆ. ರೈಟು ಕೂಡ ಕಾಸ್ಟ್ಲಿ ಇರುತ್ತೆ. 3000ಇಂದನೇ ಸ್ಟಾರ್ಟ್ ಆಗೋಂಥದ್ದು. ನಿಮಗೆ ಬೇಕು ಅಂದವರು ಸ್ಕ್ರೀನಲ್ಲಿ ಕೊಟ್ಟಿರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಪ್ರೈಸ್ನ ತಿಳ್ಕೊಂಡು ಬುಕ್ ಮಾಡ್ಕೋಬೋದು. ಇದು ನೋಡಿ, ಇದು ಇನ್ನೊಂದು ಡಿಸೈನು. ನಾನು ಕೊನೆಯಲ್ಲಿ ಡಿಸೈನ್ ಅಥವಾ ಒಂದು ಚಿಕ್ಕದಾಗಿ ವಿಡಿಯೋ ಹಾಕಿರ್ತೀನಿ, ಶಾರ್ಟ್ ವಿಡಿಯೋನ. ಸೊ ಅದರಲ್ಲಿ ನೀವು ನೋಡಿಕೊಂಡು ಕ್ಲೀನಾಗಿ ನೋಡಿಕೊಂಡು ಬೇಕಾದ್ರೆ ಡಿಸೈನ್ಸ್ನ ಬುಕ್ ಮಾಡ್ಕೋಬೋದು. ಇದೆಲ್ಲ ಹಾಕಿದ್ರೆ ನಿಮಗೆ ಏನು ಅಂತ ದಪ್ಪ ಇಲ್ಲ, ಯೂಸಲ್ಲಿ ರೆಗ್ಯುಲರ್ಗೆ ಏನು ತಾಲಿ ಚೈನ್ನ ಹಾಕ್ಕೊಳ್ತೀವಿ ಅದೇ ರೀತಿಯಾಗಿ ಬಳಸೋ ಅಂಥದ್ದು. ನೋಡಿ, ಇಷ್ಟೇ ಬರೋ ಅಂಥದ್ದು. ನಾವು ಕೂಡ ನೀವು ಪರ್ಸ್ನಲ್ ಆಗಿ ಅದೇ ಚೈನ್ನ ಹಾಕಿರೋ ಅಂಥದ್ದು. ಅಂತ ಏನು ಡಿಫ್ರೆನ್ಸ್ ಏನಂತ ಅನ್ನಿಸ್ತಾ ಇಲ್ಲ ನೋಡಿ.
ಎರಡು ಅನ್ಪಾಲಿಶಲ್ಲೇ ಇರುತ್ತೆ. ಬಟ್ ಬಳಸಿದಾಗ ಒಂದು 10 ವರ್ಷ ಬಳಸಿದಾಗ ಯಾವ ರೀತಿ ಇರುತ್ತೋ ಆ ರೀತಿ ಇರುತ್ತೆ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇಲ್ಲೇ ಗೊತ್ತಾಗ್ತಾದೆ ಅನ್ಕೋತೀನಿ. ಇದು ಈಗಿನ ಗೋಲ್ಡಲ್ಲಿ ಹಂಗಿರುತ್ತೆ. ಇದು ಒಂದು 10-20 ವರ್ಷ ಬಳಸಿದಾಗ ಯಾವ ಕಲರಲ್ಲಿ ಇರುತ್ತೆ ಗೋಲ್ಡು, ಆ ಕಲರಲ್ಲಿ ಇರುತ್ತೆ. ಬಟ್ ಲೈಫ್ ಲಾಂಗ್ ಯೂಸ್ ಮಾಡೋಕ್ಕೆ ನಿಮಗೆ ಬೇಕಾದರೆ ಈ ಥರ ಅನ್ಪಾಲಿಶ್ ಯೂಸ್ಗೆ ಹೋಗ್ಬೋದು. ಇಲ್ಲಾಂದರೆ ಸ್ವಲ್ಪ ಟ್ರೆಂಡಿಯಾಗಿ ಸ್ವಲ್ಪ ಗೋಲ್ಡ್ ಲುಕ್ ಕೊಡಬೇಕು ಅಂದರೆ ಪಾಲಿಶ್ ತೊಗೋಬೋದು. ಸೊ ನೋಡಿದ್ರಲ್ಲ, ಇದು ಬಂದು ನಿಮಗೆ ಅಂಜಲಿ ಕಟಿಂಗಲ್ಲೇ 10 ಪ್ಲಸ್, ಸಾರಿ, ಟೈರ್ ಕಟಿಂಗಲ್ಲೇ ನಿಮಗೆ 10+1ಲ್ಲಿ ಈ ಥರ ಬಿಟ್ಟು ಸ್ಮಾಲ್ ಬಿಟ್ಟು ಹಾಕಿ ಮಾಡಿರೋ ಅಂಥದ್ದು. ಬೇಕು ಅಂದರೆ ಅನ್ಪಾಲಿಷಲ್ಲಿ ಬೇಕು ಅಂದರೂ ತೊಗೋಬೋದು, ಇಲ್ಲ ಪಾಲಿಷಲ್ಲಿ ಬೇಕು ಅಂದರೂ ತೊಗೋಬೋದು. ಇದು ಕೂಡ ನಿಮಗೆ ಕೀಳೋ ಚಾನ್ಸೇ ಇಲ್ಲ, ಯಾಕಂದರೆ ಅಷ್ಟು ಗಟ್ಟಿ ಮಾಡಿಸೋ ಅಂಥದ್ದು ಈ ಒಂದು ಚೈನ್ಗಳು. ಅನ್ಪಾಲಿಷ್ಗೂ ಪಾಲಿಷ್ಗೂ ಪ್ರೈಸು ಡಿಫ್ರೆಂಟ್ ಇರುತ್ತೆ. ಸೊ ಇದು ಅಂತೂ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಪೆಂಡೆಂಟ್ ಹಾಕಿ ಯೂಸ್ ಮಾಡ್ತೀವಿ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಲಾಸ್ಟ್ ಟೈಮೆಲ್ಲ ಅಪ್ಡೇಟ್ ಮಾಡಿಕೊಟ್ಟಿದ್ದೆ. ಒಬ್ಬರು ಪೆಂಡೆಂಟ್ ಹಾಕ್ಕೊಂಡು ಸ್ಯಾರಿ ಮೇಲೆ ಹಾಕಿರೋದನ್ನು ಕೂಡ ಇಮೇಜ್ ಶೇರ್ ಮಾಡಿದ್ದೀನಿ. ಸೊ ಅದೇ ರೀತಿಯಾಗಿ ಇರುವಂತಹ ಈ ಒಂದು ಪ್ಯೂರ್ ಪಂಚಲೋಹ, ಇದೆಲ್ಲ ನಿಮಗೆ ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ಇದು ದಪ್ಪ ಸಣ್ಣ ಡಿಸೈನ್ ಎಲ್ಲದ್ರ ಮೇಲೆ ಪ್ರೈಸ್ ಡಿಫ್ರೆಂಟ್ ಇರೋ ಅಂಥದ್ದು. ನಾವೇನೇ ಸೇಲ್ ಮಾಡಿದ್ರು ಪ್ಯೂರ್ ಪಂಚಲೋಹದ ಇರುತ್ತೆ. ಬೇಕು ಅಂದರು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ, ಇಲ್ಲ ಅಂತ ಅಂದರೆ ಆನ್ಲೈನಲ್ಲಿ ತೊಗೊಳ್ತೀವಿ ಅಂತಂದರೆ ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ತೆಗೆದು ನೀವು ಬುಕ್ ಮಾಡ್ಕೋಬೋದು. 30 ಇಂಚಸ್ಸು ಮತ್ತು ನಿಮಗೆ 26 ಇಂಚಸ್ಸಲ್ಲಿ ಎರಡು ಸೈಜಸಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಈ ಥರ ಊರ್ದಾರ ಡಿಸೈನಲ್ಲಿ ಇದು ಒಂಥರ ಕಟಿಂಗು, ಇದು ಕೂಡ ತುಂಬ ಚೆನ್ನಾಗಿದೆ. ಇದೆಲ್ಲ ಆಲ್ಮೋಸ್ಟ್ ನೀವು ಡಿಸೈನ್ ನೋಡೇ ಇರ್ತೀರ ಗೋಲ್ಡಲ್ಲೆಲ್ಲ, ಅದೇ ಡಿಸೈನ್ ಇದು. ಯಾಕೆ ನಾನು ವೇರ್ ಮಾಡಿರೋದು ಕೂಡ ಅದೇ ಡಿಸೈನಲ್ಲಿ. ಸೊ ನೋಡ್ತಾ ಇರ್ಬೋದಲ್ಲ ನೋಡಿ, ಇದು ಎರಡು ಒಂದೇ ಡಿಸೈನು. ವೇರ್ ಮಾಡಿದಾಗ ಈ ಥರ ಬರುತ್ತೆ. ಸೊ ಬೇಕು ಅಂದರು ನಿಮ್ಗೆ ಯಾರಿಗಾರ ಬೇಕಂದರೆ ಅದೇ ಡಿಸೈನಲ್ಲಿ ಬೇಕು ಅಂದರೆ ಇನ್ನೂ ಲಿಮಿಟೆಡ್ ಪೀಸಸ್ಸಲ್ಲಿರುತ್ತೆ. ಬೇಕು ಅಂದರೆ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಬಂದು ನಿಮಗೆ ರೋಪ್ ಚೈನು ನೋಡಿ, ಹಗ್ಗ ಚೈನ್ ಅಂತ ಕೂಡ ಹೇಳ್ತಾರೆ ಇದು. ಇದು ನಿಮಗೆ ಇನ್ನೂ ದಪ್ಪ ಕೂಡ ಬರ್ತಾ ಇದೆ, ಅದನ್ನು ಕೂಡ ಅಪ್ಡೇಟ್ ಮಾಡಿಕೊಡ್ತೀನಿ. ಇದು ಮೀಡಿಯಮ್ ಸೈಜು, ಒಂದು 40 ಗ್ರಾಮ್ಸ್ಗೆ ಮಾಡಿಸ್ಕೊಂಡು ಎಷ್ಟು ದಪ್ಪ ಇರುತ್ತೋ ಅಷ್ಟೇ ದಪ್ಪ ಇದು. 30 ಇಂಚಸ್ಸು ಮತ್ತು 26 ಇಂಚಸ್ಸಲ್ಲಿ ಎರಡು ಸೈಜಸ್ಸಲ್ಲಿದೆ. ನೆಕ್ಸ್ಟು ಡಿಸೈನ್ ಬಂದು ಇದು ಒಂಥರ ಫ್ಲ್ಯಾಟ್ ಇದೆ, ಬಟ್ ಗಟ್ಟಿನೂ ಬರುತ್ತೆ. ಲುಕ್ಕಿಂಗ್ ವೈಸು ಕೂಡ ನಿಮಗೆ ಗೋಲ್ಡಲ್ಲಿ ಎಲ್ಲ ಶಾರ್ಟ್ ಚೈನ್ ಹೆಂಗೆ ಮಾಡಿಸ್ಕೊಳ್ತೀವಿ ಅದೇ ರೀತಿಯಾಗಿ ಇರುವಂತಹ ಈ ಒಂದು ಡಿಸೈನು 30 ಇಂಚಸ್ಸಲ್ಲೂ ಕೂಡ ಅವೈಲಬಲ್ ಇದೆ. ಬೇಕು ಅಂದರೂ ಸ್ಕ್ರೀನ್ ಮೇಲೆ ಕೊಟ್ಟಿರೋ ಅಂತ ನಂಬರ್ ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನಾವು ಕೊನೆಯಲ್ಲಿ ಇದ್ರ ಫೋಟೋಗಳು ಮತ್ತು ಇಲ್ಲಾಂದರೆ ಚಿಕ್ಕದಾಗಿ ಹತ್ರದಿಂದ ವಿಡಿಯೋ ಮಾಡಿರ್ತೀನಿ, ಕೊನೆಯಲ್ಲಿ ಹಾಕಿರ್ತೀನಿ. ನೀವು ಕೊನೆ ತನಕ ವಿಡಿಯೋ ನೋಡಿ ಡಿಸೈನ್ಸ್ಗಳನ್ನ ನೋಡಿಕೊಂಡು ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ, ಇಲ್ಲ ಡೈರೆಕ್ಟು ಶಾಪ್ ವಿಸಿಟ್ ಮಾಡಿ. ಇದರಲ್ಲಿ ನಿಮಗೆ 26 ಇಂಚಸ್ಸಲ್ಲಿದೆ. 26ಲ್ಲೂ ನಿಮಗೆ ಬೇರೆ ಬೇರೆ ಥರದ್ದಿದೆ. ನಾನು ಅದನ್ನು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿಕೊಡ್ತೀನಿ. ಈಗ ಪ್ರೆಸೆಂಟ್ ನಿಮಗೆ 30 ಇಂಚಸ್ಸಲ್ಲಿ ಮಾತ್ರ ಅಪ್ಡೇಟ್ ಕೊಟ್ಟಿದ್ದೀನಿ. ಬೇಕು ಅಂದರೆ ಬೇಗ ಗ್ರಾಬ್ ಮಾಡ್ಕೊಳ್ಳಿ, ಇಲ್ಲ ಡೈರೆಕ್ಟು ಶಾಪ್ ವಿಸಿಟ್ ಮಾಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನಕ್ಕೆ ರೆಫರ್ ಮಾಡಿದ್ದೀರಾ ಕೂಡ. Thank you so much. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Keep watching.